ಜೀವನ ಅನ್ನೋದು ಚಕ್ರ ಥರ ತಿರುಗ್ತಾನೆ ಇರುತ್ತೆ. ಹಾಗಂತ ಅನ್ಕೊಂಡ್ರೆ ನಿಮಗೆ ದೊಡ್ಡ ಆಶ್ಚರ್ಯ ಏನೂ ಆಗೋದಿಲ್ಲ. ನಮ್ಮ ದೇಹದಲ್ಲಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕಂ, ಅನಾಗತಂ, ವಿಶುದ್ಧಿ, ಅಗ್ನಿ, ಬ್ರಹ್ಮರಂಧ್ರಂ ಹೀಗೆ ಕರೆಯುವಂತಹ 7 ವಿಧವಾದ ಚಕ್ರಗಳು ನಮ್ಮ ದೇಹದಲ್ಲಿ ತೊಡುಕೊಂಡಿವೆ. ಈ ರೀತಿಯಾದ ಈ ಚಕ್ರದಂತಹ ರೀತಿಯೇ ಶ್ರೀಚಕ್ರ. ಈ ಶ್ರೀಚಕ್ರದಲ್ಲಿ ಮಧ್ಯಸ್ಥಾನದಲ್ಲಿ ಕನ್ನಿಕಾ ಮಹಾತ್ರಿಪುರ ಸುಂದರಿ ನೆಲೆಸಿದ್ದಾರೆ. ಈ ಕನ್ನಿಕಾ ಮಹಾತ್ರಿಪುರ ಸುಂದರಿಯವರ ಪರಿಪೂರ್ಣ ಕೃಪಾ ಕಟಾಕ್ಷದಿಂದ 16 ವಿಧವಾದ ಷೋಡಶ ಮಹಾಲಕ್ಷ್ಮಿಯವರ ಕೃಪಾ ಕಟಾಕ್ಷವು ಇದರಲ್ಲಿ ಸೇರಿದೆ. ಹಾಗಾಗಿ ಈ ಆಸ್ಟ್ರೋ ನವಗ್ರಹ ವಾಚ್ ಇದೆಯಲ್ಲ, ಮಧ್ಯದಲ್ಲಿ ಶ್ರೀಚಕ್ರ ಇರೋದ್ರಿಂದ ಎಲ್ಲರೂ ಇದನ್ನ ಕಟ್ಟಿದ್ರೆ ನಿಮಗೆ ಒಳ್ಳೇದಾಗುತ್ತೆ. ಶ್ರೀ ಅಂದ್ರೆ ಲಕ್ಷ್ಮಿ, ಶ್ರೀಚಕ್ರ ಅಂದ್ರೆ ನಾರಾಯಣನ ಜೊತೆ ಸೇರಿ ಮಹಾಲಕ್ಷ್ಮಿ ದೇವಿಯವರ ಕೃಪಾ ಕಟಾಕ್ಷ, ಅದರ ಜೊತೆ ಷೋಡಶ ಮಹಾಲಕ್ಷ್ಮಿಯವರ ಕೃಪಾ ಕಟಾಕ್ಷ ನಮಗೆ ಸಿಗುತ್ತೆ. ಜೀವನಕ್ಕೆ ಬೇಕಾಗಿರುವ ಆರೋಗ್ಯದ ಚಲನಗಳು ಆರೋಗ್ಯ ಲಕ್ಷ್ಮಿ, ನಮಗೆ ಬೇಕಾಗಿರುವಂತಹ ಕಾಣಿಕೆಯನ್ನ ತರುವವಳು ಧನಲಕ್ಷ್ಮಿ, ನಮ್ಮ ಮನೆಗೆ ಬೇಕಾಗಿರುವಂತಹ ಸೌಭಾಗ್ಯವನ್ನ ತರುವವಳು ಭಾಗ್ಯಲಕ್ಷ್ಮಿ, ನಮಗೆ ಬೇಕಾಗಿರುವಂತಹ ವಿಧ ವಿಧವಾದ ಕುಟುಂಬಕ್ಕೆ ಬೇಕಾದಂತಹ ಸಂತೋಷಗಳನ್ನು, ನಮಗೆ ಬೇಕಾದಂತಹ ಪುತ್ರ ಭಾಗ್ಯಗಳನ್ನು ತರುವವಳು ಸಂತಾನಲಕ್ಷ್ಮಿ. ಈ ತರ 16 ವಿಧವಾದ ಮಹಾಲಕ್ಷ್ಮಿಯರ ಕೃಪಾ ಕಟಾಕ್ಷ ಈ ಶ್ರೀಚಕ್ರ ನೆಲೆಸಿರುವಂತಹ ಆಸ್ಟ್ರೋ ನವಗ್ರಹ ವಾಚಲ್ಲಿ ನೆಲೆ ಮಾಡಿದೆ. ಹಲವು ಮಂತ್ರಗಳಿಂದ ಶ್ರೀಚಕ್ರ ನೆಲೆಯಾದಂತಹ ಆಸ್ಟ್ರೋ ನವಗ್ರಹ ವಾಚನ್ನ ನೀವು ಧರಿಸಿದರೆ ನಮಗೆ ಶತ್ರುಗಳೇ ಇಲ್ಲದ ರೀತಿ ನೆಗೆಟಿವ್ ವೈಬ್ರೇಟ್ಸ್ಗಳು ನಾಶ ಆಗಿ ನಮಗೆ ಜೀವನದಲ್ಲಿ ಹಲವು ವಿಧವಾದ ಒಳ್ಳೆಯದು ನಡೆಯುತ್ತದೆ. ಹಲವು ಮಂತ್ರಗಳಿಂದ ಶ್ರೀಚಕ್ರ ನೆಲೆಯಾದಂತಹ ಆಸ್ಟ್ರೋ ನವಗ್ರಹ ವಾಚನ್ನ ನೀವು ಧರಿಸಿದರೆ ನಿಮಗೆ ಎಲ್ಲಾ ರೀತಿಯಾದ ಸಮಸ್ಯೆಗಳು ನೀಗಿ ನೆಗೆಟಿವ್ ವೈಬ್ರೇಷನ್ಗಳೆಲ್ಲ ನಾಶವಾಗಿ ವಿರೋಧಿಗಳೇ ಇಲ್ಲದಂತಹ ಜೀವನ ನಿಮಗೆ ಸೃಷ್ಟಿಯಾಗುತ್ತೆ. ಶ್ರೀಚಕ್ರವು ಈ ಆಸ್ಟ್ರೋ ನವಗ್ರಹ ವಾಚಲ್ಲಿ ಮಧ್ಯದಲ್ಲಿ ನೆಲೆಸಿರುತ್ತದೆ. ಅದರಲ್ಲಿರುವ ಪ್ರಣವಾಕಾರಂ, ತ್ರಿಶೂಲ, ಸ್ವಸ್ತಿಕ್, ದರ್ಪಣಂ, ಅದರೊಡನೆ 9 ವಿಧವಾದ ನವರತ್ನಗಳನ್ನು ಜೋಡಿಸಲಾಗಿದೆ. ಇವೆಲ್ಲವೂ ಸೂರ್ಯನಿಗೆ ಬೇಕಾದಂತಹ ಮಾಣಿಕ್ಯಗಳು, ಚಂದ್ರನಿಗೆ ಬೇಕಾದಂತಹ ಮುತ್ತುಗಳು, ಅಂಗಾರಕ್ಕೆ ತಕ್ಕಂತಹ ಮುಳ್ಳುಗಳು, ದೇವರಿಗೆ ಬೇಕಾದಂತಹ ಮುತ್ತಿನ ಹರಳುಗಳು, ಗುರುದೈವರಿಗೆ ಬೇಕಾದಂತಹ ಪುಷ್ಪರಾಗ, ಶುಕ್ರನಿಗೆ ಬೇಕಾದಂತಹ ಹರಳುಗಳು, ಶನಿದೇವರಿಗೆ ಬೇಕಾದಂತಹ ಮೀನ, ರಾಹು ಭಗವಂತನಿಗೆ ಬೇಕಾದಂತಹ ಗೋಮೇಧಕಂ, ಕೇತು ಭಗವಾನನಿಗೆ ಬೇಕಾದಂತಹ ವೈಡೂರ್ಯ. ಇದರಲ್ಲಿ 9 ರೀತಿಯಾದ ನವರತ್ನಗಳು ಇದರಲ್ಲಿ ಜೋಡಿಸಲಾಗಿದೆ. ಚಕ್ರಗಳನ್ನು ಸುತ್ತಿ ಪ್ರತಿ 12 ಗಂಟೆಗಳಿಗೂ 9 ವಿಧವಾದ ನವರತ್ನಗಳನ್ನು ಅಳವಡಿಸಲಾಗಿದೆ. ಇದರಿಂದಾಗಿ 9 ಗ್ರಹಗಳ ಅನುಗ್ರಹವು, ಲಲಿತಾ ಮಹಾತ್ರಿಪುರ ಸುಂದರಿಯ ಕೃಪಾ ಕಟಾಕ್ಷವು ಖಂಡಿತ ನಮಗೆ ಸಿಗುತ್ತದೆ. ಒಂದು ಕಲ್ಲಿಂದ ಆಗುತ್ತೋ ಅಥವಾ 9 ಮುತ್ತುಗಳಿಂದ ಆಗುತ್ತೋ ಅಂತ ಕೇಳಿದ್ರೆ ಆ ಸಮಯದಲ್ಲಿ ನಿಮಗೆ ಬೇಕಾದಂತಹ ರಾಶಿ ಕಲ್ಲನ್ನು ನೀವು ಆರಿಸ್ಕೋಬೇಕು. ಹಾಗಾಗಿ 9 ನವರತ್ನಗಳನ್ನು ಸೇರಿಸಿ ಮಹತ್ವಪೂರ್ಣವಾಗಿ ಶ್ರೀಚಕ್ರ ನೆಲೆಸಿರುವಂತಹ ಆಸ್ಟ್ರೋ ನವಗ್ರಹ ವಾಚನ ನೀವು ಧರಿಸಿದರೆ ನಿಮಗೆ ನವಗ್ರಹಗಳ ಅಧಿಪತಿಯಾಗಿ ಲಲಿತಾ ತ್ರಿಪುರ ಸುಂದರಿಯ ಕೃಪಾ ಕಟಾಕ್ಷ ಖಂಡಿತ ಸಿಗುತ್ತೆ.